ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silk showroom Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ Raymond's, Lenin, O S M, S G S, Arvind, ಜಿಗ್ಜಾಮ್, ಸಿಯಾರಾಮ್ pants, ಪ್ಯಾ ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, three in one kurtas in nine by six ಮತ್ತು ಟೆನ್ ಬೈ ಸಿಕ್ಸ್ ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, Rice, U S Polo, Zara, C Force, I N G, Freedom Park, World Stone, Ethnic, Caviar, kurta, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ Formula jeans, cargo, balloon balloon set ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ suits, sherwani, Modi suits, T shirts ಒಂದು ಸಾವಿರಕ್ಕೆ ಐದು ಟಿ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ P V R silk showroom, Sidlaghatta ರಸ್ತೆ, ಭಾಗ್ಯಬಲ್ಲೆ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ.
ಮಾಡ್ತೀವಿ. ರಾಜ್ಯ ಸರ್ಕಾರದಿಂದ ಸಹ ಹೊಂದಿಕೆ ಬರುತ್ತೆ, ಕೇಂದ್ರ ಸರ್ಕಾರದಿಂದ ಸಹ ಇದು ಹೊಂದಿಕೆ ಬರುತ್ತೆ. ಈ ಒಂದು ಕೊಯಲೇಷನ್ ಅಲ್ಲಿ ಇದನ್ನ ಕಾಲ್ ಮಾಡಿದ್ದೀವಿ. ಈಗ ಮಾನ್ಯ ಜಗದೀಶ್ ಅವರು, ನಮ್ಮ ಸದಸ್ಯರು ಅವರು ಹೇಳ್ದಂಗೆ ಇ ಡಬ್ಲ್ಯೂ ಎಸ್ಗೆ ಮೂರು ಲಕ್ಷದವರೆಗೂ ಕೊಡ್ತಾರೆ, ಎಲ್ ಐ ಜಿ ಅವರೆಗೂ ಮೂರರಿಂದ ಆರು ಲಕ್ಷದವರೆಗೂ ಕೊಡ್ತಾರೆ, ಎಂ ಐ ಜಿಗೆ ಆರರಿಂದ ಒಂಬತ್ತು ಲಕ್ಷದವರೆಗೂ ಕೊಡ್ತಾರೆ. ಆ ಇದ್ರ ಪ್ರಕಾರ ನಾವು ಕಾಲ್ ಮಾಡಿದ್ದೀವಿ. ಅರ್ಹತೆ ಏನೇನು ಇರಬೇಕು ಅಂತ ಈ ಪಾಂಪ್ಲೆಟ್ಸ್ ಅಲ್ಲಿ ನಮ್ಗೆ ಕೊಟ್ಟಿದ್ದೀವಿ.
Sir, E W S, L I G, M I G ಅಂದ್ರೆ ಏನು ಅಂತ?
ಹೇಳಪ್ಪ.
ಮತ್ತೆ ಮಿಡ್ಲ್ ಮಧ್ಯಮ ವರ್ಗದವರು, ಮತ್ತೆ L I G lower middle ವರ್ಗದವರು, ಲೋಯರ್ ಇನ್ಕಮ್.
ಗೌರವಾನ್ವಿತ ಶಾಸಕರು ಅದನ್ನ ಒಂದ್ ಕಡೆ ಐಡೆಂಟಿಫೈ ಮಾಡಿದ್ದಾರೆ. ಅಲ್ಲಿ ವಸತಿ ರಹಿತರಿಗೆ ಮನೆಗಳು ಮತ್ತು ಸೈಟ್ ಕೊಡುವಂತ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಈಗಾಗಲೇ ಅದು ಬರೋವರೆಗೂ ಹೇಳ್ಬಾರ್ದು ಅಂತಿದ್ವಿ. ಬಂದ್ಮೇಲೆ ಮುಂದಿನ ಸಭೆಗೆ ನಾನು ತರ್ತೀನಿ. ಈಗಾಗಲೇ ಹತ್ತು ಎಕರೆ ಏನ್ ಜಮೀನು ಇದೆಯೋ ಅದರಲ್ಲಿ ನಾವು ಈಗಾಗಲೇ ಆಶ್ರಯ ಕಮಿಟಿ ಕಾನ್ಸ್ಟಿಟ್ಯೂಟ್ ಆಗಿದೆ. ಮುಂದಿನ ಹದಿನೈದು ದಿನಗಳೊಳಗಡೆ ಆಶ್ರಯ ಕಮಿಟಿಯನ್ನ ಮಾನ್ಯ ಶಾಸಕರು ಮತ್ತು ಅಧ್ಯಕ್ಷರಾದಂಥ ಎಂ ಸಿ ಸುಧಾಕರ್ ಸಾಹೇಬರು ಕರೀತಾ ಇದ್ದಾರೆ. ಅದರಲ್ಲಿ ಚರ್ಚೆ ಮಾಡ್ತೀವಿ.
ಸರ್, ಯಾಕೆ ಈಗ ಏನಂದ್ರೆ ಆ ಗೊಂದಲ ಇದೆ. ಏನಂತ ಈಗಲೂ ಸುಮ್ ಸುಮ್ನೆ ಅಪ್ಲಿಕೇಶನ್ ತಗೊಳ್ತಾ ಇದಾರ, ನಿಜವಾಗ್ಲೂ ಕೊಡ್ತಾರಂತ. ಯಾಕಂದ್ರೆ ಈಗ ನಮ್ಮ ವಾರ್ಡಲ್ಲಿ ಬಡವರು ಇರ್ತಾರೆ, ಎಲ್ಲ ವಾರ್ಡಲ್ಲಿ ಇರ್ತಾರೆ. ಅವ್ರಿಗೆ ನಾವು ಉತ್ತರ ಹೇಳೋದಕ್ಕಾಗಿ ಅದಕ್ಕೆ ಏನ್ ವಾಸ್ತು.
ಮುಂದಿನ ತಿಂಗಳಲ್ಲಿ ನಾವು ಆಶ್ರಯ ಕಮಿಟಿ ಸಭೆ ಕರೆದ್ರಿಂದ ನಮ್ಮ ಪ್ರಾಪರ್ಟಿ ಎಷ್ಟಿದೆ ಅಷ್ಟನ್ನ ಅಳತೆ ಮಾಡಿಸಿ ಬೌಂಡ್ರಿ ಫಿಕ್ಸ್ ಮಾಡಿ ಒತ್ತುವರಿಯನ್ನು ತೆರವು ಮಾಡಲು ಆಶ್ರಯ ಕಮಿಟಿ ಅಧ್ಯಕ್ಷರು, ಗೌರವಾನ್ವಿತ ಶಾಸಕರು ನನಗೆ ಸೂಚನೆ ಕೊಟ್ಟಿದ್ದಾರೆ. ನಾನು ಮೂರು ಸರಿ ಇದನ್ನ ಈಗಾಗಲೇ ಹೋಗಿ ಸರ್ವೆ ಕೂಡ ಮಾಡಿಸಿದ್ವಿ, ಬೌಂಡ್ರೀಸ್ ಫಿಕ್ಸ್ ಮಾಡಿದ್ವಿ. ಈಗಾಗಲೇ ಅದನ್ನು ಸಹ ನಾವು ಕಾರ್ಯೋನ್ಮುಖರಾಗ್ತಾ ಇದೀವಿ. ಒಂದು ವಾರದೊಳಗಡೆ ನಮಗೆ ಬೌಂಡ್ರೀಸ್ ಫಿಕ್ಸ್ ಮಾಡ್ತಾರೆ. ಒತ್ತುವರಿ ಏನಿದ್ರೆ ತೆರವುಗೊಳಿಸ್ತೀವಿ. ಸಾರ್ವಜನಿಕರಿಗೂ ನಾವು ಮನವಿ ಮಾಡ್ತೀವಿ. ನಗರಸಭೆಯಿಂದ ಏನಾದ್ರೂ ಈ ತರ ಕಾಲ್ ಮಾಡಿದಾಗ ನಾವು ಆ ವಾರ್ಡ್ನ ಸದಸ್ಯರ ಗಮನಕ್ಕೂ ತರೋದ್ರ ಜೊತೆಗೆ ನಾವು ಅನೌನ್ಸ್ಮೆಂಟ್ ಮಾಡ್ತೀವಿ. ಜಾಗ ಇದೆ, ನಾವು ಕೊಡೋಕ್ಕಾಗೋದಿಲ್ಲ. ಜಾಗ ಇದ್ಮೇಲೆ ಜಾಗ ತೋರಿಸಿ ಎಷ್ಟು ಸೈಟ್ ಕೊಡ್ತೀವಿ, ಎಷ್ಟು ಕೊಡ್ತೀವಿ, ಅದಕ್ಕೆ ಎಷ್ಟು ಅನುದಾನ ಸಿಗುತ್ತೆ ಅಂತ ಬ್ರೀಫ್ ಆಗಿ ಪೇಪರ್ ನೋಟಿಫಿಕೇಶನ್ ಪ್ಲಸ್ ಎಲ್ಲ ಸರ್ಕಾರಿ ಕಚೇರಿ ಅಂಟಿಸೋದ್ರ ಮುಖಾಂತರ ಸಾರ್ವಜನಿಕರಿಗೆ ಅರಿವು ಮೂಡಿಸ್ತೀವಿ. ಇದನ್ನು
ಈಗ ಅಪ್ಲಿಕೇಶನ್ ಹಾಕೋಬೋದಾ ಇದಕ್ಕೆ?
ಇದಕ್ಕೆ ಹಾಕೋಬಹುದು. ಪ್ರಧಾನಮಂತ್ರಿ ನಮ್ಮ ಏನು ವಸತಿ ನಿಗಮ ಇದೆ, ಇದಕ್ಕೆ ಹಾಕೋಬಹುದು.
ಅಲ್ಲ, ಇದರಲ್ಲಿ ನಿವೇಶನ ರಹಿತ.
ಇದೆ, ಒಂದೊಂದು ಬಂದಿದೆ ಇದೆ, ನೀವು ಯಾಕೆ ಮಾಡ್ತಾ ಇಲ್ಲ ಅದನ್ನ? ಇಲ್ಲಿ ನೋಡಪ್ಪ, ಅದನ್ನ ಕ್ಲಿಯರಿಟಿ ಆಗಿ ಒಂದು ಬುಕ್ ಬುಕ್ ಮಾಡಿ. ಯಾರನ್ನು ಕೇಳೋಸಿರಲ್ಲ. ಒಂದ್ ಕಡೆ ಹತ್ತು ಸಾವಿರ ಮಾಡ್ತೀರಾ, ಒಂದ್ ಕಡೆ ಇಪ್ಪತ್ತು ಸಾವಿರ ಮಾಡ್ತೀರಾ. ಏ ಅದಲ್ಲಪ್ಪ, ಯಾರು ಮಾಡೋದು?
ಏ ನಮ್ಮ ಅಧ್ಯಕ್ಷ.
ಏ ಕನ್ಫ್ಯೂಸ್
ಇಲ್ಲಿ ಪ್ರಸ್ತಾವನೆ ಕಳಿಸು, ಈ ಸಭೆಯಿಂದ ಪ್ರಸ್ತಾವನೆ ತರು.
ಕನ್ಫ್ಯೂಸ್ ಆಗ್ಬೇಡ. ಏನ್ ನಾನು ಹೇಳ್ತಾ ಇರೋದು? ಏ ಅಲ್ಲ, ನೀನ್ ಕೇಳೋದು.
ಇಲ್ಲಿ ಪ್ರಸ್ತಾವನೆ ಮಾಡು, ಇಲ್ಲಿಂದಲೇ ಕಳ್ಸು ಸರ್ಕಾರಕ್ಕೆ.
ಏ ಪ್ರಸ್ತಾವನೆ ಮಾಡೋಣ. ಏ ಆ ಸಬ್ಜೆಕ್ಟ್ ಅಲ್ಲ, ಏ ಆ ಸಬ್ಜೆಕ್ಟ್ ಅಲ್ಲ. ಒಂದೇ ಏರಿಯಾದಲ್ಲಿ ಪಕ್ಕದ ಪಕ್ಕದ ಅಂಗಡಿಯಲ್ಲಿ ಹತ್ತು ಜನ ಮಲಗ್ತಾರ. ಇದಕ್ಕೆ
ಡ್ರೈನ್ಸ್ ಮಾಡ್ಬೇಡ ಅಂತ ಅಷ್ಟೇ
ಅಲ್ಲ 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 ಪೌರಾಯುಕ್ತರೆ, ನಾನು ವಿಚಾರ ಕೇಳ್ತಾ ಇರೋದು, ಇವಾಗ ಅವರು ಪೈಪ್ ಲೈನ್ ಹಾಕ್ತಾರೆ, ಡ್ರೈನ್ ಹಾಕ್ತಾರೆ. ಕನಿಷ್ಠ ಪಕ್ಷ ಮಣ್ಣು ಸೆಟಲ್ಮೆಂಟ್ ಆದ್ಮೇಲೆ ಅವ್ರು ಬೇರೆ ಹತ್ರ ಹೋಗ್ಬೋದು.
ಸರ್, ಅದು ಹೇಳ್ತೀನಿ
ಎಲ್ಲ ಅಗದಗದು ಬಿಟ್ಬಿಟ್ಟು ಹೋಗ್ತಾರೆ.
ಕಂಪ್ಲೀಟ್ ಕ್ಲಿಯರ್ ಆಗ್ಬೇಕು.
ಇವಾಗ ವಿನೋಬ ಕಾಲೋನಿಯಿಂದ ಎಕ್ಸಿಟ್ ಆಗ್ತಾರೆ ಹತ್ರ ಕೆ ಎಂ ಡಿ ಚೌಲ್ಟ್ರಿ ಹತ್ರ ಅಲ್ಲಿ ಡ್ರೈನ್ ವಾಟರ್ ಹೋಗ್ತಾ ಇದೆ. ಕನಿಷ್ಠ ಪಕ್ಷ ಒಂದು ವಾರದಿಂದ ಹೇಳ್ತಾ ಇದೀವಿ, ಅವ್ರು ಯಾವ್ದಾದ್ರು ಕಾಂಟ್ರಾಕ್ಟರ್ ಕರ್ಸ್ಬಿಟ್ಟು ಅದನ್ನ ಕ್ಲಿಯರ್ ಮಾಡಿ ಅಂತ.
ನೀನ್ ನೋಡಪ್ಪ, ನಾನು ಸಭೆ ಮುಖಾಂತರ ಎಲ್ರಿಗೂ ಹೇಳ್ತಾ ಇದ್ದೀನಿ, ಯಾವುದೇ ವಾರ್ಡಲ್ಲಿ ಹೋದ್ರೂ ವಾರ್ಡ್ ಸದಸ್ಯರು ತಾವೇ ಪೈಪ್ ಲೈನ್ ಹೊಸದಾಗಿ ಜೋಡಿಸ್ಬೇಕಾದ್ರೆ ನಾವು ನಾನು ಎರಡು ನಿಮಿಷ ಹೇಳ್ತೀನಿ.
ಇವತ್ತವರೆಗೂ ಕ್ಲಿಯರ್ ಮಾಡಿಲ್ಲ. ಪ್ರಸಾದ್ ಅವ್ರಿಗೆ ಹೇಳಿದ್ದೀನಿ, ಹೇಳಿದೀವಿ ಅವ್ರಿಗೆ, ನೀವು ತಂದು ಒಂದ್ಸರಿ ಮೀಟಿಂಗ್ ಮಾಡಿ ಕ್ಲಿಯರ್ ಮಾಡಿ. ಆ ನಗರೋತ್ಥಾನ ಅವ್ರು ಯಾರಿರ್ತಾರೆ, ಅವ್ರು ಯಾವ ವರ್ಕ್ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡಿ ಬೇರೆ ವರ್ಕ್ ಹೋಗ್ಲಿ.
ಪ್ರಸಾದ್, ಸಿಂಕ್ ಆಗುತ್ತೆ, ನೀವು ಇಮಿಡಿಯೇಟ್ ಲೆಕ್ಕ ಕೊಟ್ಟರೆ ಸಿಂಕ್ ಆಗುತ್ತೆ
ಇಲ್ಲ ನೀವು ಸ್ಟಾರ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಮೊಹಮ್ಮದ್ ಶಫೀಕ್ ಅವರು ಕಮಿಷನರ್ ಆಫೀಸ್ಗೆ ಹೋಗಿದೆಯೋ ಇಲ್ಲೋ ಗೊತ್ತಿಲ್ಲ, ಬಾಬು ಅವ್ರನ್ನ ಕರೆದ್ಬಿಟ್ಟು ಒಂದು ರಿಕ್ವೆಸ್ಟ್ ಕೊಡ್ತಾರೆ. ಆ ರಸ್ತೆ ಈ ವಾರದಲ್ಲಿ ಆಗುತ್ತೆ. ವಾರದಲ್ಲಿ ರಸ್ತೆ ಆಗೋ ಮುಂಚೆ ಯು ಜಿ ಡಿ ಚೇಂಬರ್ ಆಗಿ ಮತ್ತೆ ಅದನ್ನ ಅಗದು ಮಾಡುವ ಪರಿಸ್ಥಿತಿ
ಸರ್. ಈಗ ನಿಮ್ಗೆ ಅಲ್ಲ, ಎಲ್ಲ ಸಭೆ ಗಮನಕ್ಕೂ ತರ್ತೀನಿ. ಈಗ ನಮಗೆ ವಿಶೇಷ ಅನುದಾನವನ್ನ ಮಾನ್ಯ ಸಚಿವರು ತರ್ತಾ ಇರೋದ್ರಿಂದ ಹತ್ತೊಂಬತ್ತು ಕೋಟಿ ರೂಪಾಯಿಗಳಲ್ಲಿ ಎಲ್ಲಿ ಪ್ರಥಮವಾಗಿ ಯು ಜಿ ಡಿ ಆಗಿದೆಯೋ ಅಲ್ಲಿ ಮಾತ್ರ ರಸ್ತೆ ಮಾಡ್ಸಕ್ ಸ್ಟಾರ್ಟ್ ಮಾಡ್ತೀವಿ.
ಸರ್. ಹೌದು, ಬಟ್
ಎಲ್ಲಿ ಯು ಜಿ ಡಿ ಇಲ್ಲ ಅದನ್ನ ತಗೊಂಡಿದೀವಿ, ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಈಗಾಗಲೇ ಈಗಾಗಲೇ ಟಿಪ್ಪು ನಗರ ನಡೀತಾ ಇದೆ, ನೀವು ನೋಡ್ಬೋದು. ಮಾಡಪಲ್ಲಿ ಕ್ಲಿಯರ್ ಆಗಿದೆ. ಅಲ್ಲಿ ಎಲ್ಲಿ ಯು ಜಿ ಡಿ ಇಲ್ಲ ಫಸ್ಟ್ ಪ್ರಿಯಾರಿಟಿ ಕೊಡ್ತೀವಿ. ಯು ಜಿ ಡಿ ಆದ್ಮೇಲೆ ರಸ್ತೆ ಮಾಡೋದು. ಯು ಜಿ ಡಿ ಕಡೆ ಎಲ್ಲೂ ಮಾಡಕ್ಕೆ ಹೋಗಲ್ಲ.
Sir U G D full ಇದೆ, ಒಂದು ಚೇಂಬರ್ ಚೋಕಿಂಗ್ ಆಗ್ತಾ ಇದೆ. ಸುಮಾರು ಇಪ್ಪತ್ತೈದು ವರ್ಷದಿಂದ ಅಲ್ಲಿ ರಸ್ತೆ ಆಗ್ಬೇಕು ಆ ಚೇಂಬರ್ ಒಂದು ಆದ್ರೆ ರಸ್ತೆ ಕ್ಲಿಯರ್ ಆಗ್ಬಿಡುತ್ತೆ.
ಆ ಎಕ್ಸ್ಟೆನ್ಷನ್ ಕೊಡ್ಸೋಣ ಪ್ರಸಾದ್. ಆಯ್ತು.